ವಾಹನಗಳ ಟ್ರಾಫಿಕ್ ನಿಯಂತ್ರಣ ಮಾಡಿ ಪೊಲೀಸ್ ಆದ ಹೌದೋ ಹುಲಿಯ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚುನಾವಣಾ ಪ್ರಚಾರ ಸಭೆಯೊಂದರಲ್ಲಿ ಇಂದಿರಾಗಾಂಧಿ ದೇಶಕ್ಕಾಗಿ ಪ್ರಾಣ ತೆತ್ತರು ಎಂದಿದ್ದಕ್ಕೆ ಹೌದೋ ಹುಲಿಯ ಎಂದು ಘೋಷಣೆ ಕೂಗಿ ಒಂದೇ ದಿನದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ರಾಜ್ಯಾದ್ಯಂತ ಹೆಸರುವಾಸಿಯಾಗಿದ್ದ ಬೆಳಗಾವಿ ಜಿಲ್ಲೆಯ ಸದ್ಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ರೈತ ಪೀರಪ್ಪ ತುಕ್ಕಪ್ಪ ಕಟ್ಟಿಮನಿಗೆ ಮಾಧ್ಯಮಗಳ ಪ್ರಚಾರದಿಂದ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗುವ ಭಾಗ್ಯ ದೊರಕಿದ್ದು ನೆನಪಿಸಬಹುದು. ಅದೇ ಪೀರಪ್ಪ ಕಟ್ಟಿಮನಿ ಇತ್ತೀಚೆಗಷ್ಟೇ ಮಠ ಮಠ ಮಧ್ಯಾಹ್ನ ಐನಾಪುರ ಪಟ್ಟಣದಲ್ಲಿ ಬಸ್ ನಿಲ್ದಾಣ ಹತ್ತಿರ ಮೊಳೆ ಅಗಸಿ ವೃತ್ತದಲ್ಲಿ ಪೊಲೀಸ್ ರೀತಿಯಲ್ಲಿ ಟ್ರಾಫಿಕ್ ನಿಯಂತ್ರಣ ಕಾರ್ಯನಿರ್ವಹಿಸಿ ಮತ್ತೆ ಹೊಸದೊಂದು ಝಲಕ್ ಪ್ರದರ್ಶನ ಮಾಡಿ ಸಾರ್ವಜನಿಕರ ಗಮನ ಸೆಳೆದಿದ್ದಾರೆ. ವರದಿ ಸಂಜೀವ್ ಎನ್ ಬ್ಯಾಕುಡೆ, ರಾಯಬಾಗ್.
ಈಗ ನೆಟ್ಟಿಗೆ ನಿಲ್ತಾರ ತಗೋರಿ.
ಏ ನಾವು ಶೇತಿಗಿರಿ ಸರ್ ಈಗಾಗಲೇ.
ಏನ್ ಮಾಡತ್ತಾರ ನೀವು? ಮತ್ತೆ ಇಲ್ಲಿ ಏನ ನಡುವ ರೋಡದ ನಡುವ ನಿಂತು ಟ್ರಾಫಿಕ್ ಪೊಲೀಸ್
ಅವ್ರ ಸ್ಟಾಪಿಕ ಅಂದರು, ಅದನ್ನು ಹೊರಗೆ ಮಾಡಬೇಕು ಸರ್ ನಾವು ಈಗಾಗಲೇ.
ಹೊರಗೆ ಮಾಡ್ರಿ.
ಹಾಂ ಸರ್.
ಮತ್ತೆ ಈ ಹಿಂದೆ ಎಲ್ಲ ಪೂರಾ ರಾಜ್ಯದ ಅಂತ ಮಿಂಚಿರ್ಲ ನೀವು.
ರಾಜ್ಯ ಅವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಲಿ ಮತ್ತು ಮೋದಿಯವರಾಗಲಿ ಯಡಿಯೂರಪ್ಪ ಆಗಲಿ ಮತ್ತು ಎಲ್ಲ ಕೂಡಿ ನಾಲ್ಕು ಮಂದಿ ಜೊತೆಯಾಗಿದ್ವಿ ಸರ.
ಹಾ. ಹಾ ರೀ. ಹಾ.
ಮತ್ತು ನಾವೆಲ್ಲ ಸಿದ್ದರಾಮಯ್ಯ ಅಂದಂಗಿಲ್ಲ ನಾವು.
ಹಾ.
ಯಾಕೆ ಅಂದಂಗಿಲ್ಲ? ನಾವು ಕರೆಕ್ಟ್ ಮನುಷ್ಯರು ಈಗಾಗಲೇ.
ಹಾ.
ನಾವು ಏನೋ ಮಾತಾಡೋದು ಒಂದು ಕಾಯ್ದೆ ಜೊತೆ ಮಾತು ಮಾತಾಡ್ತೀವಿ ನಾವು. ಎಲ್ಲ ಕೂಡಿ ಜೊತೆಯಾಗಿರೋಣಪ್ಪ. ಈಗ ನಾಲ್ಕು ಮಂದಿ ಮಂತ್ರಿಗಳಿದಾರೆ ರೀ ಮ್ಯಾಲೆ ಈಗ, ಹೌದಿಲ್ಲ ಸರ್?
ಹಾ. ಹೌದು.
ಯಾವ ಮೋದಿ ಒಬ್ಬ, ಮತ್ತು ಯಡಿಯೂರಪ್ಪ, ಕುಮಾರಸ್ವಾಮಿ, ಸಿದ್ದರಾಮಯ್ಯ, ಅವರು ಎಲ್ಲ ಕೂಡಿ ನಾ ತಗೊಂಡು ಹೊಂಟಂದೆ ಅವರು.
ಹಾ. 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 ನೀವು ಜೊಕೊಂಡ್ ಹೊಂಟ್ರಿ. ಹಾಂ.
ಹೌದು ಇಲ್ಲ, ಹೌದು ಇಲ್ಲ, ಹೌದು ಇಲ್ಲ, ಹೌದು ಇಲ್ಲ, ಹೌದು.
ಈ ಥರ ಎಲ್ಲರೊಳಗೆ ಯಾರು ಗ್ರೇಟ್ ಅದಾರ್ರಿ?
ಇದಕ್ಕೆ ಸಿದ್ದರಾಮಯ್ಯನವರು ಭಾಳ ಜೊತೆಯಾಗಿ ಎಲ್ಲ ಬಳಗ ನಂದೈತಿ ಹಂಗೆ ಬಸಪ್ಪು ಕಾಟ
ಹಾ. ಹಾ. ಈಗೇನ ಸಿದ್ದರಾಮಯ್ಯ ಕೆಳಗಿಳಿತಾರೋ ಏನು ಮತ್ತೆ ಮುಂದುವರಿತಾರ?
ಮ್ಯಾಲ ಬಂದು ಮುಂಡೇಡಿ ಅಂತಾರೆ ಸರ್.
ಹಾ, ಮುಂದುವರಿತಾರ.
ಏನಂತಾರೆ? ಮುನ್ನಡಿ. ನಾವು ಏನು ಬೇಕಿರ್ತಾರೆ ಈಗಾಗಲೇ ಅವ್ರಿಗೆ ನಾ ಅಂದ್ರೆ ಸರ, ಸಿದ್ದರಾಮಯ್ಯನವರು ಅಣ್ಣ ಅವರಿಗೆ ಚಾಮುಂಡಿಯಾಗ ಮಾತು ಮಾತಾಡಿದ್ವಿ ನಾವು.
ಹಾ. ಅವ್ರು ಏನಂದಿರಿ ನೀವು? ಹಾಂ. ಹಾಂ.
ಎಲ್ಲಿ? ಮೈಸೂರ ಚಾಮುಂಡಿ, ಹೌದಿಲ್ಲ ಸರ್?
ಹಾಂ. ಏನಂದ್ರಿ?
ಅವರು ಹೌದು ಹುಲಿಯ ನೀ ಅಂದಿದ್ದಪ್ಪ ನನಗೆ ಈಗಾಗಲೇ ನಾ ಹಳಿ ಮನುಷ್ಯ ಅಲ್ಲ, ಹೌದು ಹುಲಿಯ.
ನಿಮ್ಮ ಹೆಸ್ರು ನಿಮ್ಮ ಹೆಸ್ರೇನ್ರಿ?
ಪಿರಪ್ಪ ತುಕಪ್ಪ ಕಟ್ಟಿ ಮನೆ, ಹೌದು ಹುಲಿಯ.
ಹೌದು.